ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ನೇತೃತ್ವ ವಹಿಸುವಂಥ ಲೀಡರ್ ಯಾರದಾರ್ರಿ? ಯಾರದಾರ ಹೇಳ್ರಿ ನೋಡುನು. ಬರೇ ಹರಕ ಬಾಯಿಗತೆ ಬೆಂಕಿ ಹಚ್ಚು ಮಾತುಗಳನ್ನ ಮಾತಾಡ್ಕೋತ ಹೊಂಟಾರು. ಹಂಗಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಾಗ ಭಾರತೀಯ ಜನತಾ ಪಕ್ಷದ ಕಮಲ ಇನ್ನ ಉಲ್ಟಾ ಬೀಳೋ ಪರಿಸ್ಥಿತಿದಾಗ ಐತಿ. ಸಮೀಕ್ಷೆದಾಗ ಅರವತ್ತು ಸೀಟ್ ಮಾತ್ರ ಬರಾಕತ್ತಾವು. ಕಾಂಗ್ರೆಸ್ ಮುಂಚೂಣ್ಯಾಗ ಐತಿ, ಆದ್ರೆ ಬೆನ ಬೆನ್ನ ಹತ್ತೈತಿ J D S. B J ಪಿಕ್ಕಿಂತಲೂ J D S ಹೆಚ್ಚು ಸೀಟ್ ತಗೊಳ್ಳುವಂಥ ನಮ್ಮ ಸಮೀಕ್ಷೆ ಬಂದೈತಿ. ಯಾಕಂದ್ರೆ ಮೂರನೇ ಪಕ್ಷವಾಗಿ ದೂರ ತಳ್ಳಲ್ಪಡ್ತಾರ ನೋಡ್ರಿ ನೀವು, ನಿಮ್ಮಲ್ಲಿ ಲೀಡರ್ಗಳು ಯಾರಿಲ್ಲ. ಆದರೆ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿಯುವ ಸಲುವಾಗಿ ಬಿಗ್ ಟಾನಿಕ್ ಮತ್ತು ಪವರ್ಫುಲ್ ಲೀಡರ್ ಅಂದ್ರೆ ಬಿ ಎಸ್ ಯಡಿಯೂರಪ್ಪ ಮಾತ್ರ. ಯಡಿಯೂರಪ್ಪಗ ಕರ್ನಾಟಕ ರಾಜ್ಯದ ಉಸ್ತುವಾರಿ ಕೊಡ್ರಿ. ಅನೇಕ ಬಾರಿ ಹೇಳ್ಕೊತ ಬಂದೇವಿ ನಾವು. ಮೋದಿಯವರ ಮೊನ್ನೆ ಬಿಜಾಪುರಕ್ಕೆ ಬಂದ್ರಿ, ಕಟ್ಟಿದ ಮನೆಗಳಿಗೆ ಹಕ್ಕುಪತ್ರ ಕೊಡಾಕ ಬಂದ್ರ. ಆವಾಗ ಹೇಳಿದ್ರೆ ಮೊಸಳೆ ಕಣ್ಣೀರು ಸುರಿಸ್ತಾರ, ಮುಸಲ್ಮಾನರ ಬಗ್ಗೆ ಅಸಡ್ಡೆ ಮಾತಾಡಬೇಡ್ರಿ, ಮುಸಲ್ಮಾನರ ಬಗ್ಗೆ ಟೀಕೆ ಮಾತಾಡಬೇಡ್ರಿ, ಮುಸಲ್ಮಾನರನ್ನ ಒಂದು ಸಮೂಹಕ್ಕೆ ತಗೊಂಬರ್ರಿ, ಎಲ್ಲಾರು ಮುಖ್ಯವಾಹಿನಿಗೆ ಬರ್ನು ಅಂತಾರ. ಇದ ಸಿದ್ದರಾಮಯ್ಯ ಮಾತಾಡುವಾಗ ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ಸಿದ್ದರಾಮಯ್ಯಗಂದ್ರಿ. ಹಂಗಾದ್ರ ಮೋದಿಯವರಿಗೆ ಮೋದಿ ಉಲ್ಲಾ ಖಾನ್ ಅಂತೀರಿ. ಭಕ್ತರೇ ಹೇಳ್ರಿ ಉತ್ತರ. ಐವತ್ತು ಸಾವಿರ ಇವತ್ತು ಗಿನ್ನಿಸ್ ರಿಕಾರ್ಡ್ ಆತಂತ ನೀವು ಹೇಳ್ತೀರಿ. ಆ ಸಮುದಾಯದ ಜನರಿಗೆ ಹಕ್ಕುಪತ್ರ ಕೊಟ್ಟಿರಿ. ಅವ್ರು ರೆಡಿಮೇಡ್ ಆಗಿದ್ದಂಥ ಕರ್ನಾಟಕ ರಾಜ್ಯದ ಯೋಜನೆಗೆ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಪ್ರಧಾನಮಂತ್ರಿ ಮೋದಿಯವರು ಬರ್ಬೇಕಾದ್ರೆ ಇನ್ನು ಚರಂಡಿ ಗಟಾರ ಉದ್ಘಾಟನೆ ಮಾಡೋಕ್ಕೂ ಮತ್ತು ಮೋದಿನ ಕರೆದ ಅವಮಾನ ಮಾಡಕ್ಕೆ ಹೋಗ್ಬೇಡ್ರಪ್ಪ ಭಕ್ತರ. ನಿಮ್ಮದು ಏನ ನಡೆಯಂಗಿಲ್ಲ ಅನ್ನೋದು ಗೊತ್ತಾಗೈತಿ. ಮತ್ತು ಅವ್ರ ಗಾಳ್ಯಾಗ ಅವ್ರ ಛತ್ರ್ಯಾಗ ಆರಿಸಿ ಬರ್ಬೇಕಂತೇಳಿ ಏನು ನಡೆಸಿರ ನೀವು, ನಿಮ್ಮ ಠೇವಣಿಗಳು ನಷ್ಟ ಆಕಾವ. ಕರ್ನಾಟಕ ರಾಜ್ಯದಲ್ಲಿ ಮಾಸ್ ಲೀಡರ್, ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಲೀಡರ್, ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಕಮಲನ್ನ ಅರಳಿಸಿದಂಥ ಏಕೈಕ ನಾಯಕ ಯಡಿಯೂರಪ್ಪ. ಯಡಿಯೂರಪ್ಪನ ಅಪಾರ ಬೆಂಬಲಿಗರು ಇಂದೂ ಸಹಿತ ಬೀದರ್ದಿಂದ ಕಹಳೆ ಊದ್ಕೋತ ಹೊಂಟಂದ್ರ ಆ ಅಜ್ಜ ಒಂದ್ ನೂರ ಐವತ್ತು ಸೀಟ್ ಬರ್ತಾವ. ಈ ಎಚ್ಚರಿಕೆ ಕೊಟ್ಟೇನಿ. ಇದೇ ಐವತ್ತು ಸಾವಿರ ಮನೆಗಳು ಬಿದ್ದಾಗ ಎಲ್ಲಿ ಹೋಗಿದ್ರಿ ಮೋದಿಯವರೇ? ಬಿಜಾಪುರ, ಬಾಗಲಕೋಟೆ, ಗೋಕಾಕ, ಬೆಳಗಾವಿ ಜಿಲ್ಲಾದಾಗ ಎಂಥ ಕಠಿಣವಾದ ಪ್ರವಾಹ ಬತ್ತು, ಅನೇಕ ಮನೆಗಳ ಬಿದ್ದು ಮಠ ಹಾಳಾಗಿ ಹೋದು, ಎಷ್ಟೋ ಜನರ ಮನೆಗಳಿಗೆ ನೀರು ನುಗ್ಗಿತ್ತು, ಪಾತ್ರೆ ಪಗಡೆ ನೀರಾಗಿ ತೇಲಿ ಹೋದು, ಅನ್ನಕ್ಕಾಗಿ ಪ್ರತಿತಪಿಸಿದರು, ಗಂಜಿ ಕೇಂದ್ರಕ್ಕೆ ಮೊರೆ ಹೋದರು, ಒಂದು ತುತ್ತು ಅನ್ನ ಸಿಗಲಿಲ್ಲ ಅವರಿಗೆ. ಮನೆಗಳ ಬಿದ್ದಾಗ ಆವಾಗ ವೈಮಾನಿಕ ಪರೀಕ್ಷೆಯನ್ನು ಮಾಡಬೇಕಾಗಿತ್ತು. ಆವಾಗ ಯಾಕೆ ಬರಲಿಲ್ರಿ ಮೋದಿಯವರೇ ನೀವು? ಇದೊಂದು ಯಕ್ಷ ಪ್ರಶ್ನೆ ನಿಮಗ. ಕಳಸಾ ಬಂಡೂರಿ ಬಗ್ಗೆ ಯಾಕೆ ಮಾತಾಡಂಗಿಲ್ಲ ಮೋದಿ ಸಾಹೇಬ್ರೇ? ಇದೇ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಬಗ್ಗೆ ಯಾಕೆ ಮಾತಾಡುವುದಿಲ್ಲ ಮೋದಿಯವರೇ? ಎಷ್ಟೊಂದು ಸಂಘರ್ಷದ ಹಾದಿಯಲ್ಲಿ ನಡೆದೈತಿ, ಅದ್ರ ಬಗ್ಗೆ ನಿಮಗೆ ಮಾತಾಡಕ ಏನು ಆಗೈತಿ? ನೀವು ಬರೇ ಒಂದು ಐವತ್ತು ಸಾವಿರ ಮನೆಗಳ ಹಕ್ಕುಪತ್ರ ಕೊಡುವ ಸಲುವಾಗಿ ಬಂದ್ರಿ. ನಾಳೆ ಮತ್ತೊಂದು ಗಟಾರ ಮತ್ತು ಚರಂಡಿ ಉದ್ಘಾಟನೆಗೆ ನಿಮ್ಮನ್ನು ಕರೆಸ್ತಾರ.
ನಿಮ್ಮ ಛತ್ರ್ಯಾಗ ತಿರುಗಾಡೋ ಸಲುವಾಗಿ ಏನ ಬೆನ್ನ ಹತ್ಯಾರ ಅವರು ಸಹಿತ ಇನ್ನು ಮುಂದೆ ಠೇವಣಿ ನಷ್ಟ ಮಾಡ್ಕೋತಾರ. ಅದರ ಸಲುವಾಗಿ ನಿಮ್ಮ ಗಾಳ್ಯಾಗನ ಮತ್ತೊಮ್ಮೆ ಹೋಗ್ಬೇಕಂತಾರ. ಆದ್ರೆ ನಿಮ್ಮ ಗಾಳಿ ಕರ್ನಾಟಕದಾಗ ನಡೆಯುವುದಿಲ್ಲ, ಕೇವಲ ಯಡಿಯೂರಪ್ಪನ ಗಾಳಿ ಮಾತ್ರ ನಡೆಯೋದು, ವಿಜಯೇಂದ್ರ ಗಾಳಿ ನಡೆಯೋದು, ಪ್ರಹ್ಲಾದ ಜೋಶಿದ ಗಾಳಿ ನಡೀತೈತಿ ಇನ್ನು. ಆದ್ರ ಉಳದವರ ವ್ಯಂಗ್ಯವಾಗಿ ಮಾತಾಡಿ ಇನ್ನಿತರ ಸಮುದಾಯದ ಬಗ್ಗೆ ಇದೇ ಸಿ ಟಿ ರವಿಯ ಹಳಿ ವಿಡಿಯೋಗಳನ್ನ ಇನ್ನು ಎಲ್ಲರೂ ಹಾಕೋತ ಹೋಗವ್ರ. ಈಶ್ವರಪ್ಪ ಹೇಳ್ತಾರ, ಮುಸಲ್ಮಾನರ ಮತಗಳ ಬೇಡ, ಮುಸಲ್ಮಾನರೇ ನಮಗೆ ಬೇಡ. ಹಂಗಾದ್ರೆ ಈಗ ಮತ್ತೆ ಮುಸಲ್ಮಾನರ ಬಗ್ಗೆ ಮೊಸಳೆ ಕಣ್ಣೀರು ಸುರ್ಸಾಕತ್ತೀರಿ. ಯಡಿಯೂರಪ್ಪನ ಬಾಯಾಗಿ ಎಂದರೆ ಮುಸಲ್ಮಾನರ ವಿರೋಧಿ ಮಾತು ಬಂದೈತ್ರಿ. ಎಲ್ಲೋ ಗಲಭೆ ಆದ್ರೂ ಮುಸಲ್ಮಾನ ನನ್ನ ಬಾಂಧವರು, ಅವರಿಗೆ ಶಿಕ್ಷಣ ಮತ್ತು ಆರೋಗ್ಯದಿಂದ ಉನ್ನತೀಕರಣಗೊಳಿಸೋಣ, ಮುಖ್ಯ ಪ್ರವಾಹಕ್ಕೆ ಅವರನ್ನು ತರೋಣ, ಸಮೂಹ ಒಂದು ಸಮಾನತೆ ವೇದಿಕೆ ಕಲ್ಪಿಸೋಣ ಅಂತಾರ ಯಡಿಯೂರಪ್ಪ ಅಂತ ನಾಯಕ. ಬಿಜೆಪಿದಿಂದ ಅವ್ರನ್ನೇನು ಮೂಲಿಗುಂಪು ಮಾಡಿಲ್ಲ, ಇಡೀ ಕರ್ನಾಟಕ ರಾಜ್ಯದ ಬಿಜೆಪಿಗರನ್ನ ಮೂಲಿಗುಂಪು ಮಾಡುವಂತ ಶಕ್ತಿ ಯಡಿಯೂರಪ್ಪನೈತಿ. ಇಲ್ಲಿ ಮೋದಿ ಆಟ ನಡೆಯುವುದಿಲ್ಲ, ಗಾಳಿ ನಡೆಯಂಗಿಲ್ಲ, ಅಮಿತ್ ಶಾ ಅಂದ ವ್ಯಾಪಾರೋದ್ಯಮ ಸಹಿತ ನಡೆಯಂಗಿಲ್ಲ. ಇನ್ನು ಬಿಮುಲ್ ಅದನ್ನ ಅಮೂಲ್ ಮಾಡಾಕ ಹೊಂಟಾರ. ಎಚ್ಚರಾಗ್ರಿ ಭಕ್ತರೇ, ಕರ್ನಾಟಕದ ಪ್ರತಿಯೊಂದು ಆಸ್ತಿಗಳು ಗಡಪಾಗ್ತಾವ. ಇನ್ನ ನಿರುದ್ಯೋಗಿಗಳ ಭವನೆ ಆಕೈತಿ. ಬಿಮುಲಕ ಮೂರು ಸಲ ಭೇಟಿ ಕೊಟ್ರು, ಸಾವಿರಾರು ಕೋಟಿ ಅಲ್ಲಿ ಆಸ್ತಿ ಐತೆ ಅನ್ನೋದು ಕಂಡು ಹಿಡಿದ ತಕ್ಷಣ ಬಿಮುಲ ತೆಗೆದು ಅಮೂಲ ಮಾಡುವ ಸಲುವಾಗಿ ಎಪ್ಪತ್ತು ರೂಪಾಯಿ ಲೀಟರ್ ಹಾಲು ಈಗ ಐವತ್ತು ರೂಪಾಯಿ ಕುಡಿಯಾಕತ್ತೇವು, ಇಪ್ಪತ್ತು ರೂಪಾಯಿ ತಲೆ ಮೇಲೆ ಹಾಕುವಂತ ವ್ಯಾಪಾರಿಗಳ ಸಲುವಾಗಿ ಕರ್ನಾಟಕ ಮಾರಾಟಕ್ಕೆ ಹೋಗಬೇಡ್ರಿ. ಇಲ್ಲಿ ಯಡಿಯೂರಪ್ಪ ಅದಾರ, ಯಡಿಯೂರಪ್ಪಗೆ ಶಕ್ತಿ ಕೊಡ್ರಿ. ಉತ್ತರ ಕರ್ನಾಟಕದಿಂದ ಯಡಿಯೂರಪ್ಪ ಕಹಳೆ ಒಯ್ದದಂದ್ರ ಎಂತೆಂಥ ನಾಯಕರ ಅವ್ರನ್ನ ಬೆನ್ನ ಹತ್ತಾರ, ಉಳಿದ ಪಕ್ಷದವರು ಸಹಿತ ಬೆನ್ನ ಹತ್ತಿ ಯಡಿಯೂರಪ್ಪನ ಬೆನ್ನ ಹತ್ತಾರ. ಹಂಗಾದ್ರೆ ಯಡಿಯೂರಪ್ಪಗೆ ಬಿಗ್ ಟಾನಿಕ್ ಕೊಡುವ ಸಲುವಾಗಿ ಯಾವುದೇ ಉದ್ಘಾಟನಾ ಸಣ್ಣಪುಟ್ಟ ಕಾರ್ಯಕ್ರಮಕ್ಕೆ ಪ್ರಧಾನಿನ ಕರೆಸಿ ಅವಮಾನ ಮಾಡಾಕತ್ತೀರಿ. ಪ್ರಧಾನಿನ ಹೆಗಲ ಮೇಲೆ ಇಟ್ಟು ಬಂದೂಕು ಹೊಡೆಯೋ ಸಲುವಾಗಿ ನೀವೇನು ಪ್ರಯತ್ನ ಮಾಡಾಕತ್ತಿರಲ್ಲ, ನಿಮ್ಮ ಸಾಧನೆಯೇ ಶೂನ್ಯ. ಏನು ಕಟೀಲ್ ಮಾತಾಡ್ತಾ, ಪ್ರತಾಪ್ ಸಿಂಹ ಏನು ಮಾತಾಡ್ತಾ, ಸೂರ್ಯ ಏನು ಮಾತಾಡ್ತಾ, ಆ ಈಶ್ವರಪ್ಪ ಏನು ಮಾತಾಡ್ತಾ, ಸಿ ಟಿ ರವಿ ಏನು ಮಾತಾಡ್ತಾರ, ಎಲ್ಲವನ್ನೂ ಗಮನಿಸ ಹರ್ಸಾಕತ್ತಾರ. ಅಲ್ಪಸಂಖ್ಯಾತ S C S T O B C ಅವ್ರು ಭಾಳ ಕಾಕೋತ ಕೂತಾರ. ಒಂದು ಭವಿಷ್ಯ ಹೇಳ್ತಾನೆ ಕೇಳ್ರಿ, ಎಪ್ಪತ್ತರಿಂದ ಎಂಬತ್ತು percent S C S T O B C minority ಜನ ಇರುವಾಗ ಅವರು ಶಾಂತತೆ ಮತ್ತು ಏಕತೆ ಯಾಕೆ ಕೂತಾರಂದ್ರೆ, ಬರುವ ಇಪ್ಪತ್ತ್ ಮೂರರಂದು ಆಟೋಮೆಟಿಕ್ ಬಟನ್ ಒತ್ತಿರಂದ್ರ ನಿಮ್ಮ ಢಗಳ ಢಗಳ ಅರಿವುಗಳು ಹಾರಾಡ್ತಾವ, ಠೇವಣಿ ನಷ್ಟ ಆಗಿ ಮನ್ಯಾಗ ಕುಣ್ತೀರಿ, ನಿಮ್ಮ ಮುಖಕ್ಕೆ ಕಪ್ಪು ಮಸಿ ಬಳ್ಯಾಕ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಕಾಕೋತ ಕೂತಾರ. ಇನ್ನು ಕಾದ ನೋಡ್ರಿ ಕರ್ನಾಟಕದ ಭವಿಷ್ಯ. ಏಕೈಕ ನಾಯಕ ಮಾತ್ರ, ಜಾತ್ಯತೀತ ನಾಯಕ ಮಾತ್ರ ಯಡಿಯೂರಪ್ಪ ಅನ್ನೋದು ತಿಳ್ಕೋರಿ. ಹಂಗಾದ್ರೆ ಕಾಕ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನ ಬಗ್ಗೆ ಹೇಳಾಕತ್ತಾನಂದ್ರ, ಯಡಿಯೂರಪ್ಪನ ಮೂವತ್ತೈದು ವರ್ಷದ ಇತಿಹಾಸ ನನ್ನ ವಯಸ್ಸಿನ ತಕ್ಕಂತೆ ನಾನು ಕಂಡು ಹಿಡಿದೀನಿ.
ಯಾವಾಗಲೂ ದ್ವೇಷ ರಾಜಕಾರಣ ಮಾಡಲಿಲ್ಲ. ಸೈಕಲ್ ಮೇಲೆ ಪಕ್ಷ ಕಟ್ಟಿ ಇದೇ ಘಟಪ್ರಭಾದಲ್ಲಿ ರೈಲ್ವೆ ಮುಖಾಂತರ ಬರ್ತಿದ್ರು. ರಾಂಬಾವ್ ಅಠವಲೆ ಇವತ್ತು ಸ್ವರ್ಗವಾಸಿಗಳಾದರು. ಜೀವಂತಿದ್ದಂಥ ಬಸವರಾಜ್ ಹುದ್ದಾರ್ ಅವರ ಮನೆಗೆ ಬಂದು ಖಾರಬ್ಯಾಳಿ ರೊಟ್ಟಿ ತಿಂತಿದ್ರು. ಅದನ್ನು ನಾವು ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗ ಕಣ್ಣಾರೆ ಸಹಿತ ನೋಡಿದ್ದೀವಿ. ಬಾಳೆಹಣ್ಣು ಚುರುಮುರಿ ತಗೊಂಡು ಪ್ರತಿ ಹಳ್ಳಿ ಹಳ್ಳಿಗಲ್ಲಿ ತಿರುಗಾಡ್ತಿದ್ರು. ಆವಾಗ ಜನಸಂಘ ಇತ್ತು, ದೀಪ ಅವ್ರದ್ದು ಗುರುತಿತ್ತು. ಇತಿಹಾಸ ಬಲ್ಲವರು ಇತಿಹಾಸ ಯಾವಾಗಲೂ ತಿಳ್ಕೊಬೇಕ್ರಿ. ಎಲ್ಲೋ ಎಲ್ಲಿಂದ ಊರು ಬಿಟ್ಟು ಬಂದ ಊಟಕ್ಕಾಗಿ ಅನ್ನಕ್ಕಾಗಿ ಈ ಊರಿಗೆ ಬಂದು ನೆಲೆಸಿದವರು ಇದನ್ನು ವಿಚಾರ ಮಾಡಬೇಕು. ಹುಟ್ಟಿದ ಊರಿಗೆ ನಾನು ಏನು ಕೊಡುಗೆ ಕೊಟ್ಟಿದ್ದೀನಿ, ಹುಟ್ಟಿದ ಊರಿಗೆ ಈ ಕರ್ಮ ಭೂಮಿಗೆ ನನ್ನ ತ್ಯಾಗ ಏನು? ಎಲ್ಲಿಂದೋ ಬಂದು ಉಣ್ಣಾಕ ಬಂದು ಇಲ್ಲಿಯ ಆಹಾರ ಅರಸಿ ಬಂದು ಇಲ್ಲಿಂದ ನಾಲ್ಕು ದುಡ್ಡು ಮಾಡಿ ಆ ಊರಿಗೆ ಅಪಚಾರ ಮಾಡಿ ಊರಲ್ಲಿಯೇ ಎರಡು ಗುಂಪುಗಳನ್ನು ಮಾಡಿ ಎರಡು ರಾಜಕೀಯದಲ್ಲಿ ಈ ಕಡೆನೂ ಈ ಕಡೆನೂ ಡಬಲ್ ಗೇಮ್ ಆಡುವಂಥ ವ್ಯಕ್ತಿಗಳನ್ನ ಮಾತ್ರ ಸಮೀಪ ತಗೋಬೇಡ್ರೆ. ಭಾರತೀಯ ಜನತಾ ಪಕ್ಷಕ್ಕೆ ಭದ್ರ ಬುನಾದಿಯಾದಂಥ ಯಡಿಯೂರಪ್ಪನ ನೇತಾರ ಯಡಿಯೂರಪ್ಪ ಮುಂದಿನ ಮುಂಚೂಣಿಯಲ್ಲಿ ಬರುವಂಥ ನಾಯಕ, ಎಲ್ಲರನ್ನೂ ಸಮನಾಗಿ ಸಮಬಾಳಾಗಿ ತೆಗೆದುಕೊಳ್ಳುವಂಥ ಕರ್ನಾಟಕ ರಾಜ್ಯದ ಯಡಿಯೂರಪ್ಪ ಅಭಿಮಾನಿ ಬಳಗ ಐತಿ. ಅವರು ಎಲ್ಲರೂ ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಕಮೆಂಟ್ಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ, ನಿಮ್ಮ ಅನಿಸಿಕೆ ತಿಳಿಸ್ತೀರಿ. ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡಿರಿ, ಲೈಕ್ ಮತ್ತು ಶೇರ್ ಮಾಡಿರಿ. ಯೂಟ್ಯೂಬ್ದಾಗ ಬರ್ತೈತಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಜವಾರಿ ಕಡಕ ಕಾಕ ಸುದ್ದಿ ಹಂಗ ಬರ್ತಾನ. ನಮಸ್ಕಾರ.